ಎಲ್ರಿಗೂ ನಮಸ್ಕಾರ.
ನಮಸ್ಕಾರ,
ನಾನು ನಿಮ್ಮ ಸ್ಟಾರ್ ಸುವರ್ಣ ವಾಹಿನಿಯ ಆಸೆ ಧಾರಾವಾಹಿಯ ಸೂರ್ಯ.
ನಾನು ನಿಮ್ಮ ಮನೆ ಮಗಳು ಮೀನಾ.
ಓಹ್, ಮನೆ ಮಗಳು. ಓಕೆ, ನೀವೆಲ್ಲ ಹೆಂಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ಏನಾದರೂ ಪ್ರಶ್ನೆ ಇದ್ರೆ ದಯವಿಟ್ಟು ಕೇಳ್ಬೋದು, ನಾವಿಬ್ಬರು ಉತ್ತರ ಕೊಡೋದಕ್ಕೆ ರೆಡಿಯಾಗಿದ್ದೀವಿ.
ನಿನಾದ್ ಹಾಗೂ Priyanka, ನಿಮ್ಮಿಬ್ಬರ ಪಾತ್ರದ ಬಗ್ಗೆ ತಿಳಿಸಿ.
ಈಕೆ ಮೀನಾ ಅಂತ ಹೂಮಾರೋಳು, ನನ್ನ ಜೀವನದಲ್ಲಿ ಬಂದು ತಗಲಾಕೊಂಡಿದ್ದಾಳೆ. ನನ್ನ ಪಾತ್ರ ಏನೋ ನೀನು ಹೇಳು.
ಕುಡ್ಕ, ರೌಡಿ, ಪರೋಡಿ, ಬೇರೆಯವ್ರಿಗೆ ಒಡಿ ಬಡಿ ಇದು ಬಿಟ್ರೆ ಇವ್ನಿಗೇನು ಗೊತ್ತಿಲ್ಲ. ಓಹ್, ಇವ್ರ ಹೆಸರು ಸೂರ್ಯ ಅಂತ.
ಅದೆಲ್ಲ ಇವಳು ಅನ್ಕೊಂಡಿರೋದು, ಬಟ್ ನನ್ನ ಕ್ಯಾರೆಕ್ಟರ್ ಹಾಗಲ್ಲ. ತುಂಬ ಒಳ್ಳೆ ಹುಡುಗ, ಅಪ್ಪನ ತುಂಬ ಪ್ರೀತಿ ಮಾಡೋ ಮಗ. ಒಂದು ಸ್ವಲ್ಪ ಬೇಜಾರಾಗಿ ಕುಡಿತಾನೆ ಅಷ್ಟೇ ಬಿಟ್ರೆ
ಅದೇ ಕುಡ್ದ್ಬಿಟ್ಟು ಪ್ರೀತಿ ಮಾಡ್ತಾರೆ.
ಈ ಹಿಂದೆ ನೀವು ಮಾಡಿರೋ ಪಾತ್ರಕ್ಕೂ ಈಗ ಮಾಡ್ತಿರೋ ಪಾತ್ರಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ?
ನಾನು ಮೊದಲು ಪದ್ಮಿನಿಯಾಗಿ ಮಾಡಿದ್ದೆ, ಈಗ ಮೀನಾ ಆಗಿ. ಪದ್ಮಿನಿಗೂ ಮೀನಾಗೂ ಏನ್ ಡಿಫ್ರೆನ್ಸ್ ಇದೆ ಅಂತ ಹೇಳಿದ್ರೆ, ಪದ್ಮಿನಿ ತುಂಬಾ ಸೈಲೆಂಟ್, ಏನ್ ಮಾತಾಡೋಕ್ಕೂ ಹೆದರ್ಕೊಂತಿದ್ಲು, ಹಿಂಜರಿತಿದ್ಲು, ಏನಾದ್ರೂ ಹೇಳಿದ್ರೆ ಯಾರಾದ್ರೂ ಏನಾದ್ರೂ ಅನ್ಕೊಂತಾರೆ, ತುಂಬಾ ಅಳ್ಮುಂಚಿ ಆಗಿದ್ಲು, ತುಂಬಾ ಸೈಲೆಂಟ್ ಇದ್ಲು. ಆದ್ರೆ ಮೀನಾ ಹಾಗಲ್ಲ, ಏನೇ ಇದ್ರೂ ಬೋಲ್ಡಾಗಿ ಆನ್ಸರ್ ಮಾಡ್ತಾಳೆ, ಅಥವಾ ಏನೇ ಕಷ್ಟ ಬಂದ್ರು ಅದನ್ನ ಫೇಸ್ ಮಾಡ್ತಾಳೆ, ಧೈರ್ಯವಾಗಿರ್ತಾಳೆ. ಮನೆಗೆ ಒಂಥರ ಆಧಾರ ಸ್ತಂಭ ಅಂತಾನೆ ಹೇಳ್ಬೋದು ಮೀನಾ.
ಎಲ್ಲರ ಜೊತೆ ಜಗಳಕ್ಕೆ ಹೋಗ್ತಾಳೆ.
ಯಾರಾದ್ರೂ ತಪ್ಪು ಮಾಡಿದ್ರೆ ಅದು ಜಗಳ ಮಾಡ್ಲೇಬೇಕಲ್ವಾ?
ಹೌದಮ್ಮ,
ಜಗಳ ಅಂತ ಅಲ್ಲ, ಏನಕ್ಕೆ ಈ ತರ ಮಾಡಿದ್ರಿ ಅಂತ ಕ್ವಶನ್ ಮಾಡ್ತೀನಿ ಅಷ್ಟೇ.
ಹೌದಮ್ಮ, ಕರೆಕ್ಟ್.
ನಿಮ್ ತರ ಸುಮ್ನೆ ಎಲ್ಲ ಯಾರ ಸಿಕ್ಕಲ್ಲ ಒಡೆ ಅನ್ನೋ ತರ ಅಲ್ಲ.
ಮತ್ತೆ ತಾಳ್ ತಲೆ ಮೇಲೆ ಗಾಜಲ್ಲಿ ಹೊಡೆದು ಬಿಡೋದು ಅಷ್ಟೇ. ಸೊ ನನ್ನ ಕ್ಯಾರೆಕ್ಟರು ಇದಕ್ಕಿಂತ ಹಿಂದೆ ಮಾಡಿದಂಥ ಎಲ್ಲ ಪಾತ್ರಗಳಿಗಿಂತ ಒಂದು ಸ್ವಲ್ಪ ವಿಭಿನ್ನವಾಗಿದೆ. ಸ್ವಲ್ಪ ಅಲ್ಲ, ತುಂಬಾ ವಿಭಿನ್ನವಾಗಿದೆ. ನನಗೆ ಸ್ಟಾರ್ಟಿಂಗು ಮಾಸ್ ಕ್ಯಾರೆಕ್ಟರ್ಗಳು ನನಗೆ ಸೂಟ್ ಆಗತ್ತಾ, ಮಾಡಬಹುದಾ ಅನ್ನೋ ಒಂದು ಸಣ್ಣ ಡೌಟ್ ಇತ್ತು. ಬಟ್ ತುಂಬ ಆಸೆ ಇತ್ತು ಒಬ್ಬ ಮಾಸ್ ಹೀರೋ ಆಗಿ ಕಾಣಿಸ್ಕೊಳ್ಬೇಕು ಅಂತ. ಅದು ಈ ಪಾತ್ರದ ಮೂಲಕ ನನಗೆ ನೆರವೇರಿದೆ. ಇದಕ್ಕೆ ಮುಂಚೆ ಯಾವತ್ತು ಫೈಟಿಂಗ್ ಸೀನ್ಗಳು ಮಾಡಿದ್ರು ಆ ಒಂದು ರಗಡ್ ಆ್ಯಟಿಟ್ಯೂಡಲ್ಲಿ ಏನಂತಾರೆ ಅದನ್ನು ನೋಡಿದ್ರೆ ಹೇಳ್ಬೋದು, ಆ ಲೋಕಲ್ ಮಾಸ್ ಒಂದು ಟೇಸ್ಟು ಈ ಪಾತ್ರ ತಂದುಕೊಟ್ಟಿದೆ. ನಿಜವಾಗ್ಲೂ ಖುಷಿ ಇದೆ ಈ ಪಾತ್ರನ ಪ್ಲೇ ಮಾಡೋದು. ಮತ್ತು ನಿನಾದ್ಗೂ ಈ ಪಾತ್ರಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಒಂದು ಲೈನ್ ತನಕ ನಿನಾದು ಪೇಷನ್ಸ್ ಇಟ್ಕೊಂಡು ಹಾಗೆ ವೆಯ್ಟ್ ಮಾಡ್ತಾನೆ, ಅದಾದರೂ ಇರ್ತಾನೆ. ಬಟ್ ಆ ಲೈನ್ನ ಕ್ರಾಸ್ ಮಾಡೋದೇ ಸೂರ್ಯ. ಸೂರ್ಯ ಆ ಲೈನ್ನ ಕ್ರಾಸ್ ಮಾಡಿ ಹಿಡ್ಕೊಂಡು ಮಾಂಜ ಮಾಂಜ ಕೊಡ್ತಾ ಇರೋದಷ್ಟೇ, ಅದು ಸೂರ್ಯ. ಸೊ ಆ ಮಾಸ್ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇರೋದು ನಾನು ಫಸ್ಟ್ ಟೈಮು. ನಿಜವಾಗ್ಲೂ ಮಜವಾಗಿದೆ.
ಆಸೆ ಅನ್ನೋ ಟೈಟಲ್ ಇರೋದ್ರಿಂದ ಸೂರ್ಯಾಗೂ ಮೀನಾಗೂ ಇರೋ ಆಸೆಗಳೇನು?
ಸೂರ್ಯಂಗಿರೋ ಆಸೆ ಏನಿಲ್ಲ, ಕೆಲಸ ಎಲ್ಲ ಮುಗಿಸ್ಕೊಂಡು ರಾತ್ರಿ ಮನೆಗೆ ಬಂದು ಒಂದು 90 ಪೋಟ್ಕೊಂಡು ಮಲ್ಕೊಂಬಿಡೋದು ಅಷ್ಟೇ ಅವನ ಆಸೆ, ಬೇರೆ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ. ಬಟ್ ಎಲ್ಲೋ ಒಂದು ಕಡೆಗೆ ಮನಸ್ಸೊಳಗೆ ಅಮ್ಮನ ಪ್ರೀತಿ ಸಿಗಬೇಕು ಅನ್ನೋ ಒಂದು ಆಸೆ ಇದೆ. ಅದು ಇಲ್ಲಿವರೆಗೂ ಸಿಕ್ಕಿಲ್ಲ, ಮುಂದೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಅದನ್ನು ಕಾದು ನೋಡಬೇಕು. ಅಪ್ಪನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆಸೆ ಅಷ್ಟೇ. ಈ ಒಂದು ಪುಟ್ಟ ಪ್ರಪಂಚ, ಆ ಪ್ರಪಂಚದಲ್ಲಿ ಎಲ್ಲರೂ ನೆಮ್ಮದಿಯಾಗಿ ಖುಷಿ ಖುಷಿಯಾಗಿರಬೇಕು ಅನ್ನೋ ಆಸೆ. ಮೀನಾ, ಅದೇನು ಆಸೆ
ನಮ್ಮ ಅಪ್ಪನ ಆಸೆ ಕನಸೆ ನನ್ನ ಆಸೆ ಆಗಿರುತ್ತೆ. ನನ್ನ ತಮ್ಮ ತಂಗಿನ ಚೆನ್ನಾಗಿ ಓದಿಸ್ಬೇಕು, ಅವ್ರದ್ದು ಒಂದು ಒಳ್ಳೆ ಕೆಲಸ ಕೊಡಿಸ್ಬೇಕು, ಮತ್ತೆ ನಮ್ಮನೇಲಿ ಎಲ್ಲರೂ ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿ ನಗ್ನಗ್ತಾ, ಏನು ಕಷ್ಟ ಇರಬಾರ್ದು. ಏನೇ ಕಷ್ಟ ಬಂದರೂ ಅದನ್ನ ನನ್ಗಿರ್ಬೇಕು, ನಾನು ಫೇಸ್ ಮಾಡ್ತೀನಿ. ನಮ್ಮ ಮನೆಯವರೆಲ್ಲರೂ ಚೆನ್ನಾಗಿರ್ಬೇಕು, ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೇ ನನ್ನ ಆಸೆ.
ಪ್ರತಿಯೊಬ್ಬರ ಬಾಳಲ್ಲೂ ಮದುವೆ ಅನ್ನೋದು ಎಷ್ಟು ಮುಖ್ಯ?
ಹೇಳಮ್ಮ? ಮದುವೆ ಅನ್ನೋದು ಎಷ್ಟು ಮುಖ್ಯ? ಮದುವೆ ಯಾವಾಗ ಆಗಬೇಕು ಅಂತ ಅನ್ಕೊಂಡಿದ್ಯಾ?
ಒಂದ್ ಹೆಣ್ಣಿಗೆ ತುಂಬಾ ಅಂದ್ರೆ ತುಂಬಾ ಮುಖ್ಯ ಆಗತ್ತೆ, ಗಂಡಿಗಿಂತ ಹೆಣ್ಣಿಗೆ.
ಗಂಡಿಗೆ
ಏನಕ್ಕಂದ್ರೆ ಹೆಣ್ಣು ಚಿಕ್ಕ ವಯಸ್ಸಿಂದ ಒಂದ್ ಮನೇಲಿ ಇರ್ತಾಳೆ ಅಂದ್ರೆ ಅಪ್ಪ ಅಮ್ಮ ಒಂದ್ ಚಿಕ್ಕ ಕುಟುಂಬ ಇರುತ್ತೆ.
ಹಾಂ
ಅದಾದ್ಮೇಲೆ ಒಂದ್ ಬೇರೆ ಪ್ರಪಂಚಕ್ಕೆ ಹೋಗ್ತಾಳೆ. ಕೆಲವೊಬ್ರು ಪರಿಚಯ ಇರುತ್ತೆ, ಬಟ್ ಕೆಲವೊಂದ್ಸಲ ಮನೇಲಿ ನೋಡಿರ್ತಾರೆ, ಮನೇಲಿ ನೋಡಿ ಯಾನೋ ಮದ್ವೆ ಆಗಿ ಅವ್ರ ಬಗ್ಗೆ ಗೊತ್ತಿರಲ್ಲ, ಅಪ್ಪ ಅಮ್ಮ ಹೇಳಿರ್ತಾರೆ ಮದ್ವೆ ಆಗ್ತೀವಿ. ಅದಾದ್ಮೇಲೆ ಅಲ್ಲಿರೋ ಅತ್ತೆ ಮತ್ತೆ ಮಾವನ್ನ ಅಪ್ಪ ಅಮ್ಮ ಅಂತ ಅನ್ಕೋಬೇಕು. ಅತ್ಕೆ ನಾದ್ನಿ ಅವ್ರು ಯಾರಾದ್ರೂ ಇದ್ರೆ ಅವ್ರಿಗೆ ಅಕ್ಕ ತಂಗಿ ತರ ಇರ್ಬೇಕು. ಆಮೇಲೆ ಎಲ್ರೂನು ನಿಭಾಯಿಸೋದಿರ್ಬೋದು. ಇಲ್ಲಿ ನಾವೇನ್ ನಮ್ಮ ಅಪ್ಪ ಅಮ್ಮ ಅಂತ ಹೇಗೆ ಇರ್ತೀವೋ ಅಪ್ಪ ಅಮ್ಮ ಜೊತೆ, ಅಲ್ಲಿ ಅತ್ತೆ ಮಾವನ ಅಪ್ಪ ಅಮ್ಮ ಅಂತ ಅನ್ಕೊಂಡು ಗಂಡನ್ಗೊಳ್ಳೆ ಹೆಂಡತಿಯಾಗಿ ಬದುಕ್ಬೇಕು. ಒಂದ್ ಡಿಫ್ರೆಂಟ್ ಎರಡು ಪ್ರಪಂಚ ನಾವು ಫೇಸ್ ಮಾಡ ಜಾಸ್ತಿ.
ಅಂದರೆ ರೆಸ್ಪಾನ್ಸಿಬಿಲಿಟಿ ಬೆಳೆಯುತ್ತೆ ಅಂತ ಹೇಳ್ತಾ ಇದ್ದೆ. ಮದುವೆ ಆದಮೇಲೆ ಅದೊಂಥರ ಬೇರೆ ಫೇಸ್ ಆಫ್ ಲೈಫ್, ಒಂದು ರೆಸ್ಪಾನ್ಸಿಬಿಲಿಟಿ ಬೆಳೆಯುತ್ತೆ, ಇನ್ನೊಂದಷ್ಟು ಏನಂತಾರೆ ಜವಾಬ್ದಾರಿಯುತವಾಗಿ ನಡ್ಕೊಳ್ಳೋ ಒಂದು ಪಾತ್ರ ಅದು ಹೆಂಡತಿಯಾಗಿ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಯಾರಿಗೂ ನೋವಾಗ್ಬಾರ್ದು.
ಹಾಂ
ಅಂಡ್ ಅವ್ರ ಬಗ್ಗೆ ಗೊತ್ತಿರಲ್ಲ, ಅವ್ರಿಗೆ ಏನ್ ಬೇಕು ಬೇಡ ಅದನ್ನೆಲ್ಲ ತಿಳ್ಕೊಬೇಕು.
ಹ್ಞೂ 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 ಕಷ್ಟ ಇದೆ ಅಲ್ವಾ?
ಸೊ ಈ ತರ ಎಲ್ಲ ಇರುತ್ತೆ, ತುಂಬಾ ಜವಾಬ್ದಾರಿ. ಹೌದು ಹೌದು.
ಬಟ್ ಚೆನ್ನಾಗುತ್ತೆ ಮದುವೆ ಆದರೆ, ಓಕೆನಾ?
ಈಗ ಮದ್ವೆ ಆಗಿದ್ದೀನಲ್ವಾ, ಗೊತ್ತಿಲ್ಲ, ಮುಂದೆ ಗೊತ್ತಾಗುತ್ತೆ.
ಮದುವೆ ನನ್ನ ಪ್ರಕಾರ ಚಿಕ್ಕದಾಗಿ ಹೇಳಬೇಕು ಅಂತಂದರೆ, ಅವ್ರವ್ರ ಲೈಫಲ್ಲಿ ಮದುವೆ ಅನ್ನೋದು ಹೇಗಿರುತ್ತೆ ಅವರು ನಿರ್ಧಾರ ಮಾಡ್ಕೊಳ್ಬಹುದು. ಆದರೆ ಹೆಂಡತಿ ಅನ್ನೋಳು ಒಬ್ಬ ಗಂಡು ಹುಡುಗನ ಅಥವಾ ಒಬ್ಬ ಗಂಡಿನ ಲೈಫಲ್ಲಿ ತುಂಬ ತುಂಬ ದೊಡ್ಡ ಪಾತ್ರ ನಿರ್ವಹಿಸ್ತಾಳೆ. ಚಿಕ್ಕ ವಯಸ್ಸಿಂದ ನಾವು ಫ್ರೆಂಡ್ಸ್ ಇರ್ತಾರೆ, ಬೆಳಕು ಫ್ರೆಂಡ್ಸ್ ಜೊತೆ ಆಟ ಆಡ್ಕೊಂಡ್ ಬಂದಿರ್ತೀವಿ, ಕಸಿನ್ಸು, ಅಣ್ಣ ತಮ್ಮಂದರು ಎಲ್ಲರೂ ಇರ್ತಾರೆ. ಹಾಗೆ ಅಮ್ಮನ ಪ್ರೀತಿನೂ ಇರುತ್ತೆ, ಅಪ್ಪನ ಒಂದು ಏನಂತಾರೆ, ಅಪ್ಪ ಒಬ್ಬ ಕಾನ್ಫಿಡೆನ್ಸ್ ಕೊಡೋದಕ್ಕೆ ಅಪ್ಪ ಇರ್ತಾನೆ, ನಮ್ಮನ್ನು ಏನೇ ಇದ್ರೂ ಮುಂದೆ ದಾರಿ ತೋರ್ಸೋದಕ್ಕೆ ಅಪ್ಪ ಇರ್ತಾನೆ. ಆದರೆ ನನ್ನ ಪ್ರಕಾರ ಎಲ್ಲದಕ್ಕಿಂತ ವಿಶೇಷವಾದ ಒಂದು ಸಂಬಂಧ ಅಂದರೆ ಅದು ಹೆಂಡತಿ. ಬೇರೆ ಯಾವುದೇ ಒಂದು ಸಂಬಂಧನ ನಾವು ನಿನ್ನ ಅಣ್ಣನ ಥರ ಇರ್ತೀನಿ ಗುರು, ನಾನು ಏಯ್ ನಿಮ್ಮಮ್ಮ ಇಲ್ಲ ನಾನು ಅಮ್ಮನ ಪ್ರೀತಿ ಕೊಡ್ತೀನಿ ಅನ್ಬೋದು, ಆದರೆ ನಾನು ನಿನ್ನ ಹೆಂಡತಿ ಪ್ರೀತಿ ಕೊಡ್ತೀನಿ ಅಂತ ಯಾರೂ ಹೇಳೋಕ್ಕಾಗಲ್ಲ. ಸೊ ಹೆಂಡತಿ ಅನ್ನೋದು ಅಷ್ಟು ಒಂದು ದೊಡ್ಡ ಸಂಬಂಧ. ಒಬ್ಬ ಕಂಪ್ಯಾನಿಯನ್ ಆಗಿರ್ತಾಳೆ, ಬೆಸ್ಟ್ ಫ್ರೆಂಡ್ ಆಗಿರ್ತಾಳೆ ಹೆಂಡತಿ. ನಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಒಂದು ಒಬ್ಬ ಏನು ಊಟ ಮಾಡಿಲ್ಲ ಅಥವಾ ಏನೋ ನಮ್ಮ ಒಳಗೆ ಏನೋ ಒಂದು ಆಸೆ ಇರುತ್ತೆ, ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಪ್ರೀತಿ ಮಾಡುವಂಥ ತಾಯಿ ಆಗಿರ್ತಾಳೆ. ಸೊ ಎಲ್ಲ ಆಲ್ ಇನ್ ಒನ್ ಆಗೋ ಒಂದು ಸಂಬಂಧ ಹೆಂಡತಿ. ಸೊ ನನ್ನ ಪ್ರಕಾರ ಅವ್ರವ್ರ ಲೈಫಲ್ಲಿ ಅವ್ರವ್ರಿಗೆ ಆ ಥರ ವ್ಯಕ್ತಿ ಸಿಕ್ಕಿದ್ರು ಅಂತಂದರೆ ಲೈಫ್ ತುಂಬ ಫ್ರೂಟ್ಫುಲ್ ಆಗಿರುತ್ತೆ. ಸೊ ಮದುವೆ ಅನ್ನೋದು ಬಹಳ ದೊಡ್ಡ ಪಾತ್ರ ನಿರ್ವಹಿಸುತ್ತೆ ಇದರಲ್ಲಿ, ಜೀವನದಲ್ಲಿ. ಒಂದ್ಸತಿ ಮದುವೆ ಆಗಿ ನೋಡಿ, ಚೆನ್ನಾಗಿ.
ಮೀನಾ, ನಿಮಗೆ ಮದ್ವೆ ಫಿಕ್ಸ್ ಆಗಿರೋದೇ ಒಬ್ರ ಜೊತೆ, ಬಟ್ ಮದ್ವೆ ಆಗ್ತಿರೋದೇ ಇನ್ನೊಬ್ರ ಜೊತೆ. ಈ ಮದ್ವೆಗೆ ನೀವು ಒಪ್ಕೊಂಡ್ರಾ? ಯಾಕೆ?
ಇಲ್ಲಿ ನನ್ನ ಒಪ್ಪಿಗೆ ಪ್ರಶ್ನೆ ಆಗಲ್ಲ. ಏನಕ್ಕಂತ ಹೇಳಿದ್ರೆ ನನ್ಗೆ ಇದಕ್ಕೆ ಒಪ್ಪಿಗೆ ಇಲ್ಲ. ಯಾರಿಗಾದ್ರೆ ಯಾರಿಗ್ ತಾನೇ ಒಪ್ಪಿಗೆ ಇರುತ್ತೆ ಯಾರ ಜೊತೆನೋ. ಫಸ್ಟ್ ಮದ್ವೆಗೇನೆ ಇಷ್ಟ ಇರಲಿಲ್ಲ, ಬಟ್ ಅಪ್ಪ ಮತ್ತೆ ಮನೆಯವರೆಲ್ಲ ತುಂಬಾ ಫೋರ್ಸ್ ಮಾಡ್ತಾರೆ, ಮನೆಯವ್ರ ಖುಷಿಗೆ ಒಪ್ಕೊಂತೀನಿ. ಅದಾದ್ಮೇಲೆ ಮತ್ತೆ ಅವ್ರ ಆ ಥರ ಓಡೋದಾಗ ಇವ್ರ ಜೊತೆ ಅದು ಇವ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ, ಇವ್ನು ರೌಡಿ ಕುಡ್ಕ, ಇವ್ ನಾನು ನೋಡ್ದಾಗೆಲ್ಲ ಬರೀ ಓಡಿ ಬಡಿ ಇದ್ದೇ ಮಾಡ್ತಿರ್ತಾರೆ. ಸೊ ಎಲ್ಲ ಗೊತ್ತಿದ್ದು ಕೊಚ್ಚೆ ಮೇಲೆ ಕಲ್ಲು ಹಾಕೊಳಕ್ ಯಾರು ಇಷ್ಟಪಡ್ತಾರೆ? ಸೊ ನನ್ಗೆ ಇಷ್ಟ ಇರಲ್ಲ. ಆದ್ರೆ ಮನೇಲಿ ತುಂಬಾ ಫೋರ್ಸ್ ಮಾಡ್ತಾರೆ.
ಕೊಚ್ಚನೆ ಬಂದು ಬಿದ್ಬಿಡ್ತು ಅಲ್ಲ?
ಅದೇ ಇವಾಗ ಕೊಚ್ಚೆನೆ ಬಂದ್ ಬಿದ್ದಿದೆ, ಏನ್ ಮಾಡ್ಲಿ ನಾನು? ಮನೇಲಿ ತುಂಬಾ ಅಂದ್ರೆ ನಮ್ಮ ಮನೇಲಿ ತುಂಬಾ ಫೋರ್ಸ್ ಮಾಡ್ತಾರೆ. ಸಿಚುಯೇಷನ್ ಸಂದರ್ಭಗಳು ಆ ಥರ ಇರುತ್ತೆ, ಅದರಿಂದ ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಅದಕ್ಕೆ ದೊಡ್ಡೋರು ಏನ್ ಹೇಳ್ತಾರೆ ಹಂಗಾಗ್ಲಿ ಅಂತ ಹೇಳ್ಬಿಟ್ಟು ತಲೆ ಕೊಡ್ತೀನಿ ಅಷ್ಟೆ.
ಮದ್ವೆನೇ ಇಷ್ಟ ಪಡದ ನೀವು ಸಿಕ್ಕದಾಗೆಲ್ಲ ರೌಡಿ ರೌಡಿ ಅಂದ್ಕೊಂಡು ಶಾಪ ಹಾಕ್ತಿದ್ದ ಮೀನಾನ ಮದ್ವೆ ಆಗೋಕೆ ಒಪ್ಪಿದ್ದಾದ್ರೂ ಯಾಕೆ?
ಹೌದು, ಸೂರ್ಯ ಮದುವೆ ಆಗ್ಬಿಟ್ಟಿದ್ದಾನೆ. ಆದರೆ ಅವ್ನು ಮದುವೆ ಆಗಬೇಕು ಅಂತ ಯಾವುದೇ ಆಸೆ ಇಟ್ಕೊಂಡು ಆಗಿಲ್ಲ, ಅವನ ಉದ್ದೇಶನೂ ಅದಲ್ಲ. ಅವ್ನು ಮದುವೆ ಆಗಿದ್ದು ಒಂದೇ ಒಂದು ಕಾರಣ, ಅವರಪ್ಪನಿಗೋಸ್ಕರ. ಅವರಪ್ಪ ತುಂಬ ನೊಂದಿರ್ತಾರೆ, ನನ್ನ ಮಾನ ಮರ್ಯಾದೆ ಉಳಿಸೋ ದಯವಿಟ್ಟು ಅಂತ ಕಾಲು ಹಿಡ್ಕೊಳಕ್ಕೆ ಬಂದಿರ್ತಾರೆ ಅಪ್ಪ. ಅದನ್ನ ನೋಡೋದಕ್ಕೆ ಆಗೋದಿಲ್ಲ ಸೂರ್ಯನ ಕೈಯಲ್ಲಿ. ಮದುವೆ ತಾನೇ, ಹೋಗಿ ಹಿಂಗೆ ತಾಳಿ ಕಟ್ಟಿದ್ರೆ ಆಯಿತು ಅನ್ನೋ ಆ್ಯಟಿಟ್ಯೂಡ್ ಅಷ್ಟೇ ಒಂದು. ಬಟ್ ಅವ್ನು ಮದುವೆ ಆಗಿರೋದು ಅವರಪ್ಪನಿಗೋಸ್ಕರ. ಇಲ್ಲಿ ಮನೆಯಲ್ಲಿ ಬಂದು ಅನುಭವಿಸ್ತಾನೆ, ಅದನ್ನು ನೀವು ನೋಡ್ತೀರಾ ಹೇಗೆ ಅನುಭವಿಸ್ತಾನೆ ಅವನು ಅಂತ. ಪಾಪ
ಕಥೆಲಿ ನಿಮ್ಗೆ ಫ್ಯಾಮಿಲಿ ಅಂದ್ರೆ ಪಂಚಪ್ರಾಣ, ಕುಟುಂಬದ ಜವಾಬ್ದಾರಿ ಕೂಡ ಹೊತ್ಕೊಂಡಿದ್ದೀರಿ. ರಿಯಲ್ ಲೈಫಲ್ಲೂ ನೀವು ಹೀಗೇನಾ?
ಹೌದು, ನನ್ಗೆ ಫಸ್ಟ್ ಈ ಕ್ಯಾರೆಕ್ಟರ್ ಬ್ರೀಫ್ ಮಾಡಿದಾಗ ನನ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ಇದು ನನ್ನ ಕ್ಯಾರೆಕ್ಟರ್ ಥರನೇ ನನಗೆ ಫೀಲ್ ಆಯಿತು. ರಿಯಲ್ ಲೈಫಲ್ಲೂ ಇದೇ ಥರ, ಬಟ್ ಇನ್ನೂ ಮದುವೆ ಆಗಿಲ್ಲ ಅಷ್ಟೇ, ಅದು ಬಿಟ್ಟರೆ ಬೇರೆ ಎಲ್ಲ ಸೇಮ್ ಸೇಮ್.
ಬೇರೆ ಎಲ್ಲ ಹಂಗೆ ರೋಡಲ್ಲಿ ಹೋಗೋರು ಜಗಳ ಮಾಡೋದು, ಕಲ್ಲು ಹೊಡಿಯೋದು.
ಅಲ್ಲ, ಏನಾದ್ರೂ ಇದ್ರೆ ಕ್ವಶನ್ ಮಾಡ್ತೀನಿ. ಏನಕ್ಕೆ ಅಂದ್ರೆ ಗೊತ್ತಿರೋರು ಕ್ವಶನ್ ಮಾಡ್ತೀನಿ, ಗೊತ್ತಿಲ್ಲ ಅಂದ್ರೆ ನಾನು ಏನು ಕ್ವಶನ್ ಮಾಡ್ಲಿ ಗೊತ್ತಿರೋರ ಹತ್ರ.
ಹಾಂ, ಹೌದಾ? ಓ, ಹುಷಾರಾಗಿರ್ಬೇಕು, ಗೊತ್ತಿರಲಿಲ್ಲ ನನಗೆ.
ಸೂರ್ಯ, ಈ ಸೀರಿಯಲ್ ಅಲ್ಲಿ ತಂದೆನೇ ನಿಮ್ಗೆ ಬೆಸ್ಟ್ ಫ್ರೆಂಡ್. ಇದ್ರ ಬಗ್ಗೆ ಏನ್ ಹೇಳೋಕ್ ಇಷ್ಟಪಡ್ತೀರಿ?
ಹೌದು, ಈ ಸೀರಿಯಲಲ್ಲಿ ತಂದೆನೇ ಬೆಸ್ಟ್ ಫ್ರೆಂಡು. ಯಾವುದೇ ಒಂದು ವಿಷಯ ಮಗನಿಗೆ ಹೇಳಬೇಕು ಅಥವಾ ಇಂಥದ್ದು ಕೆಟ್ಟದು ಇಂಥದ್ದು ಮಾಡಬೇಡ ಅಂತ ಹೇಳಬೇಕು ಅಂತಂದ್ರೂ ತಂದೆ ಬೈದು ಹಂಗಿಸಿ ಒಂಥರ ಕಡೆಗಾಣಿಸಿ ಯಾವತ್ತೂ ಮಾತಾಡ್ಸಲ್ಲ ಮಗನ್ನ. ತುಂಬ ಪ್ರೀತಿಯಿಂದ ಕುಡಿತಾನೆ ಮಗ, ಕುಡಿಬೇಡ ಕಣೋ ದಯವಿಟ್ಟು, ನಾಳೆನು ಕುಡಿಬೇಡ, ಹಾಂ ಗುಡ್ ಬೈ ಸಬಾಸ್ ಅಂತ ಪ್ರೀತಿಯಿಂದ ಹೇಳೋರು. ಸೊ ಇಷ್ಟು ಸ್ವೀಟಾಗಿ ಹೇಳಿದ್ರೆ ಬೆಸ್ಟ್ ಫ್ರೆಂಡ್ ಆಗದೆ ಇರೋದಕ್ಕೆ ಹೇಗೆ ಸಾಧ್ಯ ಹೇಳಿ? ಮತ್ತು ಏನೇ ಇತ್ತು ಅಂತಲೂ ತಂದೆ ಹತ್ರ ಹಂಚ್ಕೊಳ್ಳೋ ಇವನು ಹುಡುಗ ಮಗನಿಗೋಸ್ಕರ ಒಂದು ಹೊಸ ಬೈಕ್ನ ತೆಕ್ಕೊಡ್ತಾರೆ. ಸೊ ಈ ಎಲ್ಲ ವಿಷಯಗಳು ನೋಡ್ತಾ ಇದ್ರೆ ಒಂಥರ ತುಂಬ ಒಳ್ಳೆ ಬಾಂಡ್ ಇದೆ ಸೂರ್ಯ ಮತ್ತು ರಂಗನಾಥ ನಡುವೆ. ಇವನಿಗೆ ಅಪ್ಪನ ಬಿಟ್ಟು ಬದುಕಕ್ಕೆ ಸಾಧ್ಯನೇ ಇಲ್ಲ. ಸೊ ಬೆಸ್ಟ್ ಫ್ರೆಂಡ್ ಮಾತ್ರ ಅಲ್ಲ, ಫ್ರೆಂಡು, ಗುರು, ಒಳ್ಳೆ ತಂದೆ ತಾಯಿ, ಪ್ರತಿಯೊಂದೂ ರಂಗನಾಥ ಅಪ್ಪನೇ.